ಗುರುವಾರ ಬೆಳಗಿನ ಜಾವ ಮುಂಬೈನ ಬಾಂದ್ರಾ ಬೆಚ್ಚಿ ಬಿದ್ದಿತ್ತು. ನಟ ಸೈಫ್ ಅಲಿ ಖಾನ್ ಮನೆಗೆ ನುಗ್ಗಿದ್ದ ಕಿರಾತಕ ಸೈಫ್ಗೆ ಚಾಕು ಇರಿದು ಕಳ್ಳ ಬೆಕ್ಕಿನಂತೆ ಎಸ್ಕೇಪ್ ಆಗಿದ್ದ. ದಾಳಿಕೋರನ ಬಲೆಗಾಗಿ Mumbai Police ರು 3 ದಿನ ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ಹುಡುಗಾಡಿ ಪಕ್ಕಾ ಮಾಹಿತಿಯನ್ನು ಪಡೆದು ಕೆಡ್ಡಾ ತೋಡಿತು. ಪೊದೆಯಲ್ಲಿ ಅವಿತಿದ್ದ ದಾಳಿಕೋರನನ್ನ ಕೊನೆಗೂ ಲಾಕ್ ಮಾಡಿದ್ದಾರೆ.
ಸೈಫ್ ಅಲಿ ಖಾನ್ಗೆ ಚಾಕು ಇರಿದ ಆರೋಪಿ ಅರೆಸ್ಟ್. 70 ಗಂಟೆ ಕಾರ್ಯಾಚರಣೆ, ಆರೋಪಿ ಸೆರೆ ಸಿಕ್ಕಿದ್ದೇ ರೋಚಕ. ಹೆಸರು ಬದಲಾವಣೆ, ಮುಂಬೈನಲ್ಲಿ ಸುತ್ತಾಟ, ಸೈಫ್ ಮನೆಗೆ ನುಗ್ಗಿದ್ ಹೇಗೆ? ಸವಾಲು. ಮುಂಬೈ ಪೊಲೀಸರಿಗೆ ಸೈಫ್ ಅಲಿ ಖಾನ್ ದಾಳಿಕೋರನನ್ನ ಬಂಧಿಸೋದು ಸವಾಲಾಗಿತ್ತು. ಕಿಡಿಗೇಡಿಯನ್ನ ಎಳೆದು ತರಲೇಬೇಕು ಅಂತ ಪಣ ತೊಟ್ಟಿದ್ದ ಪೊಲೀಸರು ಕೊನೆಗೂ ಆರೋಪಿಯನ್ನ ಬಂಧಿಸಿದ್ದಾರೆ. ಜಡ್ಜ್ ಎದುರು ಹಾಜರುಪಡಿಸಿ 5 ದಿನ ಕಸ್ಟಡಿಗೆ ಪಡೆದುಕೊಂಡಿದ್ದಾರೆ. ಪ್ರಾಥಮಿಕ ತನಿಖೆಯಲ್ಲಿ ದಾಳಿಕೋರ ಭಯಾನಕ ಸತ್ಯಗಳನ್ನ ಬಾಯ್ಬಿಟ್ಟಿದ್ದಾನೆ. ಬಾಂಗ್ಲಾದೇಶದಿಂದ ಮುಂಬೈಗೆ ಎಂಟ್ರಿ, ಹೌಸ್ ಕೀಪಿಂಗ್ ಕೆಲಸ. ನಟ ಸೈಫ್ ಅಲಿ ಖಾನ್ ಮನೆಗೆ ನುಗ್ಗಿ ಚಾಕು ಇರಿದ ರಕ್ಕಸ ಬೇರ್ಯಾರೂ ಅಲ್ಲ, ಇವನೇ. ಕಳೆದ ಗುರುವಾರ ರಕ್ತ ಹರಿಸಿದ್ದ ಈ ಕಿಡಿಗೇಡಿಯ ಹೆಸರು ಮೊಹಮ್ಮದ್ ಶರೀಫುಲ್ಲಾ ಇಸ್ಲಾಂ ಶೆಹಜಾದ್. ವಯಸ್ಸು 30 ವರ್ಷ. 5-6 ತಿಂಗಳ ಹಿಂದೆ ಮುಂಬೈಗೆ ಬಂದಿದ್ದ. ಹೌಸ್ ಕೀಪಿಂಗ್ ಏಜೆನ್ಸಿಯಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದಾಗಿ ಪೊಲೀಸರ ಮುಂದೆ ಬಾಯ್ಬಿಟ್ಟಿದ್ದಾನೆ.
कुछ दिन ये मुंबई में रहा, बाद में मुंबई के विसिनिटी के कुछ टाउन्स में रहा और 15 दिन पहले फिर मुंबई आया है, ऐसा इन्वेस्टिगेशन में पता चला है।
क्या काम करता था सर ये?
हाउसकीपिंग एजेंसी में काम करता था।
ಬಾಂಗ್ಲಾದೇಶದಿಂದ ಅಕ್ರಮವಾಗಿ ದೇಶಕ್ಕೆ ನುಸುಳಿರೋ ದಾಳಿಕೋರ ಮುಂಬೈನ ಅಕ್ಕಪಕ್ಕದ ನಗರದಲ್ಲೇ ನೆಲೆಸಿದ್ದ. 15 ದಿನದ ಹಿಂದಷ್ಟೇ ಮುಂಬೈಗೆ ಬಂದಿದ್ದ. ವಿಜಯ್ ದಾಸ್ ಅಂತ ಹೆಸರು ಬದಲಿಸಿಕೊಂಡು ಮುಂಬೈನಲ್ಲೇ ಸುತ್ತಾಡಿದ್ದ. ಈತ ಭಾರತೀಯ ಅನ್ನೋದಕ್ಕೆ ಯಾವುದೇ ದಾಖಲೆ ಪುರಾವೆಗಳಿಲ್ಲ ಅನ್ನೋದು ಪ್ರಾಥಮಿಕ ತನಿಖೆಯಿಂದ ಗೊತ್ತಾಗಿದೆ.
इसमें प्राइमा फेसी ऐसा लगता है कि ये जो एक्यूज्ड है ये बांग्लादेशी है और इंडिया में एंटर करने के, इलीगली एंटर करने के बाद इस एक्यूज ने इसका नाम चेंज किया है, वो एक रीज़न हो सकता है।
ಬಾಂದ್ರಾದಲ್ಲಿ ಅಪಾರ್ಟ್ಮೆಂಟ್ಗಳ ವಾಚ್, ಕಳ್ಳತನಕ್ಕೆ ಸ್ಕೆಚ್. ಎಸಿ ಬಾಕ್ಸ್ ಮೇಲೇರಿ ಸೈಫ್ ಮನೆಗೆ ನುಗ್ಗಿದ್ದ ಖತರ್ನಾಕ್. ಜನವರಿ 9ರಂದು ವ್ಯಕ್ತಿಯೊಬ್ಬ ಆರೋಪಿಯನ್ನ ಬೈಕ್ನಲ್ಲೇ ಡ್ರಾಪ್ ಮಾಡಿದ್ದ. ಇದೇ ಬೈಕ್ ನಂಬರ್ನಿಂದ ಸಿಕ್ಕಿ ಬಿದ್ದಿದ್ದ. ಅದು ಹೇಗೆ ಅನ್ನೋದನ್ನ ಹೇಳ್ತೀವಿ. ಅದಕ್ಕೂ ಮುನ್ನ ಆರೋಪಿ ಸೈಫ್ ಮನೆಗೆ ನುಗ್ಗಿದ್ದು ಹೇಗೆ ಅನ್ನೋದನ್ನ ತೋರಿಸ್ತೀವಿ ನೋಡಿ.
ದರೋಡೆ ಉದ್ದೇಶದಿಂದ ಮನೆಗಳನ್ನ ಹುಡುಕ್ತಾ ಇದ್ದ ಕ್ರಿಮಿ ಮೊದಲಿಗೆ ಹಳೆಯ ಕಟ್ಟಡಗಳನ್ನ ನೋಡಿದ್ದ. ದರೋಡೆ ಮಾಡಿದ್ರೆ ಇಲ್ಲೇನೋ ಸಿಗಲ್ಲ ಅಂತ ಯೋಚಿಸಿ ಮುಂದೆ ಸಾಗಿದಾಗ ಐಷಾರಾಮಿ ಕಟ್ಟಡ ಕಣ್ಣಿಗೆ ಬಿದ್ದಿದೆ. ಸೈಫ್ ಅಲಿ ಖಾನ್ ಮನೆ ಅನ್ನೋದು ತಿಳಿಯದೆ ಎಸಿ ಬಾಕ್ಸ್ ಮೇಲೇರಿ ಕಿಟಕಿಯಿಂದ ಮನೆ ನೋಡಿದ್ದಾನೆ. ಮನೆಯೊಳಗೆ 4 ಜನ ಓಡಾಡ್ತಿರೋ ದೃಶ್ಯ ಕಂಡಿದೆ. ಆದ್ರೂ ಕಿಟಕಿ ಗಾಜು ಒಡೆದ ಕ್ರಿಮಿ ಮನೆಯೊಳಗೆ ಎಂಟ್ರಿ ಕೊಟ್ಟಿದ್ದಾನೆ. ನಂತರ ನಡೆದಿದ್ದು deadly attack. 3 CC camera, bike number ಕೊಡ್ತು ಆರೋಪಿಯ ಸುಳಿವು. ಸೈಫ್ ದಾಳಿಕೋರನ ಬೆನ್ನತ್ತಿದ ಪೊಲೀಸರು ಸಿಸಿ ಕ್ಯಾಮೆರಾಗಳನ್ನ ಜಾಲಾಡಿದ್ದಾರೆ. ಈ ವೇಳೆ 3 ಸಿಸಿ ಕ್ಯಾಮೆರಾಗಳ ದೃಶ್ಯಗಳಲ್ಲಿ ಆರೋಪಿಯ ಮುಖಚಹರೆ ತಾಳೆಯಾಗಿದೆ. ಸೈಫ್ ಮೇಲಿನ ದಾಳಿ ಬಳಿಕ ಬಾಂದ್ರಾ ರೈಲು ನಿಲ್ದಾಣಕ್ಕೆ ಎಂಟ್ರಿಯಾಗಿದ್ದ ದಾಳಿಕೋರ ನಂತರ ದಾದರ್ಗೆ ಹೋಗಿದ್ದ. ಸಿಸಿ ಕ್ಯಾಮೆರಾ ಪರಿಶೀಲಿಸಿದ ಮುಂಬೈ ಪೊಲೀಸರು ಜನವರಿ 1ರ ಫುಟೇಜ್ ಕೂಡ ಪರಿಶೀಲಿಸಿದ್ರು. ಆಗ ಬಾಂದ್ರಾದಲ್ಲಿ ಆರೋಪಿ ಕಾಣಿಸಿಕೊಂಡಿದ್ದ. ಇದಾದ ನಂತರ ಜನವರಿ 9ರಂದು ಅಂಧೇರಿಯಲ್ಲೂ ಆರೋಪಿ ಓಡಾಡಿದ್ದ. ಬೈಕ್ ಸವಾರನೊಬ್ಬ ಆರೋಪಿಯನ್ನ ಡ್ರಾಪ್ ಮಾಡಿದ್ದ. ಈ ಬೈಕ್ ನಂಬರ್ ಮಾಹಿತಿ ಕಲೆ ಹಾಕಿದ್ದ ಮುಂಬೈ ಪೊಲೀಸರು ಬೈಕ್ ಮಾಲೀಕನ ವಿಚಾರಣೆ ಮಾಡಿದಾಗ ಕಾರ್ಮಿಕರ ಕ್ಯಾಂಪ್ನಲ್ಲಿ ಆರೋಪಿ ನೆಲೆಸಿರೋ ಮಾಹಿತಿ ನೀಡಿದ್ದ. ಕಾರ್ಮಿಕರ ಕ್ಯಾಂಪ್ ಮೇಲೆ ಖಾಕಿ ದಾಳಿ, ಪೊದೆಯೊಳಗಿದ್ದ ಆರೋಪಿ. ಠಾಣೆ ಪೊಲೀಸ್ ಠಾಣಾ ವ್ಯಾಪ್ತಿಯ ಕಾರ್ಮಿಕರ ಕ್ಯಾಂಪ್ಗೆ 100 ಪೊಲೀಸರು ಎಂಟ್ರಿ ಕೊಟ್ಟಿದ್ರು. ಯೂಟ್ಯೂಬ್ನಲ್ಲಿ ನ್ಯೂಸ್ ನೋಡ್ತಾ ಇದ್ದ ಆರೋಪಿ ಪೊಲೀಸರು ಬಂಧಿಸಬಹುದು ಅನ್ನೋದನ್ನ ಅರಿತು ಕ್ಯಾಂಪ್ ಪಕ್ಕದಲ್ಲಿರೋ ನಿರ್ಜನ ಪ್ರದೇಶದ ಪೊದೆಯಲ್ಲೇ ಮಲಗಿದ್ದ. ಈ ವೇಳೆ ಸುತ್ತುವರೆದ ಪೊಲೀಸರು ಬ್ಯಾಟರಿ ಹಿಡಿದಾಗ ಗಾಬರಿಗೊಂಡು ಓಡು ಹೋಗಿದ್ದಾನೆ. ಆರೋಪಿಯನ್ನ ಬೆನ್ನಟ್ಟಿದ ಪೊಲೀಸರು ಸೆರೆ ಹಿಡಿದು ಎಳೆತಂದಿದ್ದಾರೆ. ಈ ಮೊದಲೇ ಸೈಫ್ ಮನೆಯಲ್ಲಿ ಪಾರ್ಟಿ ಇದ್ದಾಗ ಹೌಸ್ ಕೀಪಿಂಗ್ ಕೆಲಸಕ್ಕೆ ಆರೋಪಿ ಬಂದಿರೋ ಬಗ್ಗೆಯೂ ಮಾಹಿತಿ ಇದ್ದು ಪೊಲೀಸರು ತನಿಖೆ ನಡೆಸುತ್ತಿದ್ದಾರೆ. ಆರೋಪಿ ಮತ್ಯಾವ ಸ್ಫೋಟಕ ಸತ್ಯ ಬಾಯಿ ಬಿಡ್ತಾನೆ ಅನ್ನೋದನ್ನ ಕಾದು ನೋಡಬೇಕಿದೆ. Bureau report, TV9.